ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಲ್ಲಿಯ ತನಕ ನಾವು ಕೃಷ್ಣಾಮೃತ ಮಹಾರ್ಣವದಲ್ಲಿ ಪರಮಾತ್ಮನಿಗೆ ಯಾವ ರೀತಿಯಾಗಿ ಪ್ರದಕ್ಷಿಣೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ನಮಸ್ಕಾರವನ್ನು ಮಾಡಬೇಕು ಅಂತ ಕೇಳಿದೆವು. ನಿನ್ನೆ ಪಾಠದಲ್ಲಿ ಕೇಳಿದಂತೆ ಸಾಷ್ಟಾಂಗ ನಮಸ್ಕಾರ, ಪುರಸ ಶಿರಸ ದೃಷ್ಟ್ಯ ಮನಸ ವಚಸ ತಥಾ ಎಂಬುದಾಗಿ ಆ ರೀತಿಯಾಗಿ ಪರಮಾತ್ಮನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಶಾಠ್ಯೇನಾಪಿ ನಮಸ್ಕಾರಂ ಕುರುವತ ಶಾರ್ಂಗಪಾಣಯೇ ಅಂತ ಯಾರೋ ಒಬ್ಬ ಇನ್ನೊಬ್ಬರೇನು ಅನ್ಕೊಳ್ತಾರೆ ಅಥವಾ ದೇವಸ್ಥಾನಕ್ಕೆ ಬಂದಿದ್ದೀನಿ ನಮಸ್ಕಾರ ಮಾಡೇ ಬೇಡೋಣ ಅಂತ ಪರಮಾತ್ಮನ ಮೇಲೆ ಪೂರ್ಣ ಭಕ್ತಿ ಇಲ್ಲದೆ ಸುಮ್ಮನೆ ನಮಸ್ಕಾರ ಮಾಡಿದರೂ ಕೂಡ ಅವನ ಪಾಪಗಳು ನಾಶ ಆಗುತ್ತೆ ಎಂಬುದಾಗಿ ತಿಳಿಸಿದರು. ಇದರ ತಾತ್ಪರ್ಯ ಏನಂತ ಹೇಳಿದ್ರೆ, ಭಕ್ತಿ ಇಲ್ಲದೆ ಸುಮ್ಮನೆ ನಮಸ್ಕಾರ ಮಾಡಿದ ತಕ್ಷಣ ಅವನ ಪಾಪ ನಾಶ ಆಗುತ್ತೆ ಅಂತ ಅರ್ಥ ಅಲ್ಲ. ಆ ರೀತಿಯಾಗಿ ನಮಸ್ಕಾರ ಮಾಡಿದಾಗ ಅವನಿಗೆ ಇನ್ನಷ್ಟು ಭಕ್ತಿಯನ್ನು ಪರಮಾತ್ಮ ಕೊಡ್ತಾನೆ. ಭಕ್ತಿಯಿಂದ ಬೇರೆ ಸತ್ಕರ್ಮಗಳನ್ನು ಮಾಡುವಂತಹ ಪ್ರವೃತ್ತಿಯನ್ನು ಅವನಿಗೆ ಕೊಡ್ತಾನೆ. ಆ ಮೂಲಕ ಅವನ ಪಾಪ ನಾಶ ಆಗುತ್ತೆ ಅಂತ. ಅರ್ಥಾತ್ ನಮಸ್ಕಾರ ಮಾಡಿದ ತಕ್ಷಣ ಪಾಪ ನಾಶ ಆಗೋದಿಲ್ಲ, ಆ ನಮಸ್ಕಾರ ಎಂಬುದು ಪಾಪ ನಾಶಕ್ಕೆ ಬೀಜ, ಕಾರಣ ಆಗತ್ತೆ ಅಂತ ಆಂತರ್ಯ. ಈ ರೀತಿಯಾಗಿ ಒಟ್ಟಿನಲ್ಲಿ ಯತತೋಪಿ ಹರೇಹೇ ಪದ ಸಂಸ್ಮರಣೆ ಸಕಲಂ ಹಿ ಅಗಂ ಲಯಂ ಆಶು ವ್ರಜತಿ ಅಂತ ನಾವು ದ್ವಾದಶ ಸ್ತೋತ್ರದ ಪಾಠದಲ್ಲಿ ಕೇಳಿದಂತೆ ಪರಮಾತ್ಮನ ಪೂಜೆಯಲ್ಲಿ ಅವನ ಧ್ಯಾನ ನಮಸ್ಕಾರಾದಿಗಳಲ್ಲಿ ಯತತೋಪಿ ಹರೇಹೆ ಒಂದು ಹೆಜ್ಜೆಯನ್ನು ಇಟ್ಟರೂ ಕೂಡ, ಪ್ರಯತ್ನ ಮಾಡಿದರೂ ಕೂಡ ಅದಕ್ಕೆ ವಿಶಿಷ್ಟವಾದಂತಹ ಫಲ ಇದೆ, ಪಾಪ ನಾಶ ಆಗುತ್ತೆ ಎಂಬುದಾಗಿ ನಾವು ಕೇಳಿದ್ವಿ. ಇಂದಿನ ಪಾಠದಲ್ಲಿ ವಿಶೇಷವಾಗಿ ಪರಮಾತ್ಮನ ನೈವೇದ್ಯದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಪಾವನಂ ವಿಷ್ಣು ನೈವೇದ್ಯಂ ಸುಭೋಜ್ಯಂ ಋಷಿಭಿಃ ಸ್ಮೃತಂ ಅನ್ಯದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತ್. ಈ ಶ್ಲೋಕದಲ್ಲಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ ನೈವೇದ್ಯದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ.
ಪಾವನಂ ವಿಷ್ಣು ನೈವೇದ್ಯಂ, ವಿಷ್ಣೋಹ ನೈವೇದ್ಯಂ. ನೈವೇದ್ಯ ಅಂತ ಹೇಳಿದ್ರೆ ನಿವೇದನೆ ಮಾಡಿದ್ದು, ಸಮರ್ಪಣೆ ಮಾಡಿದ್ದು ಅಂತ. ವಿಷ್ಣುವಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನ ಸ್ವೀಕಾರ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ವಿಷ್ಣು ನೈವೇದ್ಯಂ ಪಾವನಂ, ಅತ್ಯಂತ ಪಾವನವಾದದ್ದು, ಪರಮ ಪವಿತ್ರವಾದದ್ದು ಅಂತ. ಅಂತಹ ನೈವೇದ್ಯವನ್ನು ಅವಶ್ಯವಾಗಿ ಸ್ವೀಕಾರ ಮಾಡಲೇಬೇಕು ಅಂತ. ಸುಭೋಜ್ಯಂ, ಅದನ್ನು ಸ್ವೀಕಾರ ಮಾಡಬೇಕು. ಇದನ್ನ ಯಾರು ಹೇಳಿದ್ದು? ಸುಭೋಜ್ಯಂ ಋಷಿಭಿಹಿ ಸ್ಮೃತಂ. ಋಷಿಗಳು ಅಂತ ಹೇಳಿದ್ರೆ ವೇದವನ್ನು ಕಂಡಂತಹ ದೊಡ್ಡ ಜ್ಞಾನಿಗಳು. ನಾವು ಮೊನ್ನೆ ಕೇಳಿದ್ವಿ, ಋಷಿತ್ವವು ಕೂಡ ಆ ಪರಮಾತ್ಮನ ಅನುಗ್ರಹದಿಂದ ಅಂತ. ಆ ರೀತಿಯಾಗಿ ವೇದಗಳನ್ನು ಕಂಡಂತಹ ವೇದದ್ರಷ್ಟಾರರಾದಂತಹ ದೊಡ್ಡ ದೊಡ್ಡ ಋಷಿ ಮುನಿಗಳು, ಇದು ಅವರಿಗೆ ಸಮ್ಮತವಾದದ್ದು, ಅವರು ತಿಳಿಸಿದಂತಹ ವಿಚಾರ. ಇದು ಬರುವುದು ಆಗ್ನೇಯ ಪುರಾಣದಲ್ಲಿ ಈ ಮಾತು ಬರುತ್ತೆ, ಪಾವನ ವಿಷ್ಣು ನೈವೇದ್ಯಂ ಎನ್ನುವಂತಹ ಮಾತು. ಹಾಗಾಗಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿದಂತಹ ಪರಮ ಪಾವನವಾದಂತಹ ನೈವೇದ್ಯವನ್ನು ಅದನ್ನು ಸ್ವೀಕಾರ ಮಾಡಲೇಬೇಕು. ಅದು ಭೋಜ್ಯ. ಭೋಜ್ಯ ಅಂತ ಹೇಳಿದ್ರೆ ತಿನ್ನಲಿಕ್ಕೆ ಯೋಗ್ಯವಾದದ್ದು ಅಂತ. ಆ ರೀತಿಯಾಗಿ ತಿನ್ಬೇಕು. ಇದು ಪೂರ್ವತನವಾದಂತಹ ದೊಡ್ಡ ದೊಡ್ಡ ಋಷಿಮುನಿಗಳು ತಿಳಿಸಿದಂತಹ ಮಾತು, ಶಾಸ್ತ್ರಸಮ್ಮತವಾದಂತಹ ಮಾತು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ತಿಳಿಸಿದ್ದಾರೆ ಪಾವನಂ ವಿಷ್ಣು ನೈವೇದ್ಯಂ ಅಂತ. ಹಾಗಾದ್ರೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಪದಾರ್ಥಗಳನ್ನು ಮಾತ್ರ ತಿನ್ಬೇಕಾ ಅಂತ ಪ್ರಶ್ನೆ ಬಂದಾಗ, ಇದಕ್ಕೆ ವ್ಯಾಖ್ಯಾನ ಮಾಡಿದಂತಹ ಪ್ರತಿಯೊಬ್ಬ ವ್ಯಾಖ್ಯಾನಕಾರರು ಅವರು ತಿಳಿಸಿದಂತಹ ಒಂದು ಮಾತು ಅಂತ ಹೇಳಿದ್ರೆ, ಇಲ್ಲಿ ವಿಷ್ಣು ನೈವೇದ್ಯಂ ಅಂತ ಹೇಳಿದ್ರೆ ಒಂದು ಪರಮಾತ್ಮ, ಲಕ್ಷ್ಮೀದೇವಿ ಮತ್ತು ಪ್ರಾಣದೇವರು, ಮುಖ್ಯ ಪ್ರಾಣದೇವರು, ಈ ಮೂರು ಜನರಿಗೆ ಸಮರ್ಪಣೆ ಮಾಡಿದಂತಹ ಪದಾರ್ಥಗಳನ್ನು ತಿನ್ನಬೇಕು ಅಂತ ತಿಳಿಸಿದ್ದಾರೆ. ಅದಕ್ಕೆ ಅನೇಕ ಪುರಾಣಗಳ ಮಾತನ್ನು ಕೂಡ ಹೇಳ್ತಾರೆ. ಪದ್ಮಪುರಾಣದಲ್ಲಿ ಹೇಳುವಂತೆ ವಾಯು ಲಕ್ಷ್ಮೀ ಹರೀಣಾಂ ಚ ತ್ರಯಾಣಾಂ ಅರ್ಪಿತಾಶನಂ ಗ್ರಾಹ್ಯಮೇವ ಕ್ರಮೇಣ ಸ್ಯಾತ್ ಗ್ರಾಹ್ಯಂ ನಾನ್ಯಾರ್ಪಿತಂ ಕ್ವಚಿತ್ ಪರಶುಕ್ಲತ್ರಯಸ್ಯ ಸ್ಯಾತ್ ದೇವತ್ವಂ ನಾಮೃತಾಂಧಸಾಂ ತನ್ನಿವೇದಿತಂ ಅನ್ನಾದ್ಯಂ ಭುಂಜೀಯಾನ್ ಮುಖ್ಯತೋ ಬುಧಃ ಅಂತ ಒಬ್ಬ ಜ್ಞಾನಿಯಾದಂತಹ ವ್ಯಕ್ತಿ, ತಾರತಮ್ಯಾದಿಗಳ ಜ್ಞಾನ ಇತ್ಯಾದಿಗಳು ಇರುವಂತಹ ವ್ಯಕ್ತಿ ಯಾರ ನೈವೇದ್ಯವನ್ನು ತಿನ್ನಬೇಕು ಅಂತ ಹೇಳಿದ್ರೆ ವಾಯು ಲಕ್ಷ್ಮಿ ಹರೀಣಾಂ, ಪರಮಾತ್ಮ ಮತ್ತು ಮಹಾಲಕ್ಷ್ಮೀ ದೇವಿ ಮತ್ತು ವಾಯುದೇವರು, ಈ ಮೂವರಿಗೆ ಸಮರ್ಪಿತವಾದಂತಹ ಪದಾರ್ಥಗಳನ್ನು ಆ ವ್ಯಕ್ತಿ ಸ್ವೀಕಾರ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಪರಶುಕ್ಲತ್ರಯಸ್ಯ ಅಂತ. ಈ ಮೂರು ಜನರು ಏನಂತ ಕರ್ಸ್ಕೊಳ್ತಾರೆ? ಪರಶುಕ್ಲತ್ರಯರು ಅಂತ. ಪರಶುಕ್ಲತ್ರಯರು ಅಂತ ಹೇಳಿದ್ರೆ ದೋಷದ ಸ್ಪರ್ಶ ಇಲ್ಲದೆ ಇರುವಂತಹ ವ್ಯಕ್ತಿಗಳು, ಪರಿಶುದ್ಧರಾದಂತಹ ವ್ಯಕ್ತಿಗಳು.
ವಾಯುದೇವರು, ಮಹಾಲಕ್ಷ್ಮೀ ದೇವಿ ಮತ್ತು ಪರಮಾತ್ಮ. ಈ ಮೂರು ನಾವೆಲ್ಲ ಕೇಳಿರ್ತೇವೆ, ಪರಶುಕ್ಲತ್ರಯರು ಅಂತ ಒಂದು ಶಬ್ದವನ್ನು ಕೇಳಿರ್ತೇವೆ. ಅಂದರೆ ಈ ಮೂರು ಜನ ಪರಿಶುದ್ಧರಾದಂತಹ, ದೋಷದ ಸ್ಪರ್ಶ ಇಲ್ಲದೆ ಇರುವಂತಹ ವ್ಯಕ್ತಿಗಳು. ಹಾಗಾಗಿ ಈ ಮೂವರಿಗೆ ಸಮರ್ಪಣೆ ಮಾಡಿದಂತಹ ಪದಾರ್ಥಗಳನ್ನು ಮಾತ್ರ ನಾವು ತಿನ್ನಬೇಕು ಅಂತ ತಿಳಿಸಿದ್ದಾರೆ. ಇಷ್ಟು ಹೇಳಿ ಮುಂದೆ ಹೇಳ್ತಾರೆ, ಅನ್ಯದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತ್. ಹಾಗಾಗಿ ಈ ಮೂರು ದೇವತೆಗಳ ನೈವೇದ್ಯವನ್ನು ಬಿಟ್ಟು ಉಳಿದ ದೇವತೆಗಳ ನೈವೇದ್ಯವನ್ನು ಏನಾದರೂ ಸ್ವೀಕಾರ ಮಾಡಿದರೆ ಆವಾಗ ಭುಕ್ತ್ವಾ ಚಾಂದ್ರಾಯಣಂ ಚರೇತ್, ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ಅರ್ಥಾತ್ ಈ ಮೂವರನ್ನು ಬಿಟ್ಟು ಗರುಡ ಶೇಷಾದಿಗಳ, ರುದ್ರಾದಿಗಳ, ಗಣಪತ್ಯಾದಿಗಳ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಆವಾಗ ಆ ಬಂದಂತಹ ಪಾಪ ಪರಿಹಾರಕ್ಕಾಗಿ ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಅಂತ. ಯಾಕೆ ಈ ಮೂವರ ನೈವೇದ್ಯವನ್ನು ಮಾತ್ರ ಸ್ವೀಕಾರ ಮಾಡಬೇಕು, ಉಳಿದವರ ನೈವೇದ್ಯ ಸ್ವೀಕಾರ ಮಾಡಬಾರದು ಅಂತ ಹೇಳಿದ್ರೆ, ಹಿಂದೆ ಹೇಳಿದಂತೆ ಪರಶುಕ್ಲತ್ರಯಸ್ಯ ಸ್ಯಾತ್ ಅದೋಷತ್ವಂ. ಈ ಮೂರು ಜನರು ಕೂಡ ಪರಶುಕ್ಲತ್ರಯರು, ಪರಿಶುದ್ಧರಾದಂತಹ ವ್ಯಕ್ತಿಗಳು, ಅವರಲ್ಲಿ ದೋಷ ಇಲ್ಲ, ಅಂತಹ ನಿರ್ದುಷ್ಟರಾದಂತಹ, ದೋಷ ಇಲ್ಲದೆ ಇರುವಂತಹ ಇವರ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು. ಉಳಿದವರಲ್ಲಿ ಯತ್ಕಿಂಚಿತ್ ದೋಷಗಳು ಇರ್ತಾವೆ, ಹಾಗಾಗಿ ಅವರ ನೈವೇದ್ಯವನ್ನು ಸ್ವೀಕಾರ ಮಾಡಬಾರದು ಅನ್ನುವುದು ಪ್ರಧಾನ ತಾತ್ಪರ್ಯ. ಅವರ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಭುಕ್ತ್ವಾ ಚಾಂದ್ರಾಯಣಂ ಚರೇತ್ ಅಂತ ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಚಾಂದ್ರಾಯಣ ವ್ರತ ಇದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ವರಾಹ ಪುರಾಣದಲ್ಲಿ ಹೇಳುವಂತೆ ಚಂದ್ರವೃದ್ಧ್ಯ ಸಮಶ್ನೀಯಾತ್ ಕುಕ್ಕುಟಾಂಡ ಪ್ರಮಾಣತಃ ದಿನೇ ದಿನೇ ಹವಿರ್ಗ್ರಾಹ್ಯಂ ಹಾನೌ ಹಾನಿಂ ಪ್ರಕಲ್ಪಯೇತ್ ಏವಂ ಮಾಸೇನ ಪೂರ್ಣಂ ಸ್ಯಾತ್ ಏತತ್ ಚಾಂದ್ರಾಯಣಂ ಸ್ಮೃತಂ. ಚಾಂದ್ರಾಯಣ ವ್ರತ ಅಂತ ಹೇಳಿದ್ರೆ ಶುಕ್ಲ ಪಕ್ಷದ ಪ್ರತಿಪತ್ ಪಾಡ್ಯದಂದು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಒಂದೊಂದೇ ತುತ್ತು ಅನ್ನ. ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಅಮಾವಾಸ್ಯೆ ದಿನ ಚಂದ್ರ ಪೂರ್ಣವಾಗಿ ಕ್ಷೀಣನಾಗಿರ್ತಾನೆ, ಕಡಿಮೆ ಆಗಿರ್ತಾನೆ. ಹಾಗಾಗಿ ಪಾಡ್ಯ ಏನಾಗುತ್ತೆ, ಸ್ವಲ್ಪ ಬೆಳಿತಾನೆ ಶುಕ್ಲ ಪಕ್ಷದ ಪಾಡ್ಯ. ಅವತ್ತು ಒಂದು ತುತ್ತು ಅನ್ನವನ್ನು ಊಟ ಮಾಡಬೇಕು. ದ್ವಿತೀಯ 2 ತುತ್ತು, ತೃತೀಯ 3, ಹೀಗೆ ಮಾಡ್ತಾ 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 ಹುಣ್ಣಿಮೆ ಪರಿಪೂರ್ಣವಾಗಿ 15 ತುತ್ತು ಊಟ ಮಾಡಬೇಕು. ನಂತರ ಕೃಷ್ಣ ಪಕ್ಷದ ಪಾಡ್ಯ ಅದು ಬಂದಾಗ ಒಂದು ತುತ್ತು ಕಡಿಮೆ, ಅರ್ಥಾತ್ 14. ಮತ್ತೆ ದ್ವಿತೀಯ ಬಂದಾಗ 13. ಹೀಗೆ ಕೃಷ್ಣ ಪಕ್ಷದಲ್ಲಿ ಸೂರ್ಯನ ಚಂದ್ರನ ಕಲೆ ಕಡಿಮೆ ಆಗ್ತಾ ಹೋಗುತ್ತೆ. ಆಗ್ತಾ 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 ಬಂದು ಅಮಾವಾಸ್ಯೆ ಏನಾಗುತ್ತೆ, ಪರಿಪೂರ್ಣ 0 ಆಗುತ್ತೆ. ಅವತ್ತು ಉಪವಾಸ ಇರಬೇಕು. ನಂತರ ಮುಂದಿನ ಅಂದ್ರೆ ಮರುದಿನದ ಪಾಡ್ಯದಂದು ಆ ಪಾರಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ಚಾಂದ್ರಾಯಣ ವ್ರತ ಅಂತ. ಅಂದ್ರೆ ಶುಕ್ಲ ಪಕ್ಷದ ಪಾಡ್ಯ ಒಂದು ತುತ್ತು, ಮತ್ತೆ 2 3 4 5 ಅಂತ 15 ತುತ್ತಿನವರೆಗೆ ಹುಣ್ಣಿಮೆ ತನಕ. ಮತ್ತೆ ಕೃಷ್ಣ ಪಕ್ಷದ ಪಾಡ್ಯದಂದು ಕಡಿಮೆ ಮಾಡ್ತಾ 13 14 12 10 11 10 9 8 ಕಡಿಮೆ ಮಾಡ್ತಾ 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 ಅಮಾವಾಸ್ಯೆ ತನಕ ಬರಬೇಕು ಅಂತ. ಇದು ಚಾಂದ್ರಾಯಣ ವ್ರತದ ಪರಿಕಲ್ಪನೆ. ಒಂದು ತುತ್ತು ಅಂದ ತಕ್ಷಣ ಈ ರೀತಿ ದೊಡ್ಡ ದೊಡ್ಡ ತುತ್ತಲ್ಲ, ವರಾಹ ಪುರಾಣ ಹೇಳುವಂತೆ ಕುಕ್ಕುಟಾಂಡ ಪ್ರಮಾಣತಃ ಅಂತ. ಕುಕ್ಕುಟ ಅಂತ ಹೇಳಿದ್ರೆ ಕೋಳಿ, ಕೋಳಿಯ ಮೊಟ್ಟೆ ಎಷ್ಟಿರುತ್ತೆ ಒಂದಿಷ್ಟು, ಅಷ್ಟು ಒಂದು ತುತ್ತನ್ನು ಮಾತ್ರ ಅದು ಆ ರೀತಿಯ ಪ್ರಮಾಣದ ಒಂದು ತುತ್ತು ಎಂಬುದಾಗಿ ನಾವು ಲೆಕ್ಕ ಇಟ್ಕೊಳ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪಾವನಂ ವಿಷ್ಣು ನೈವೇದ್ಯಂ ಸುಭೋಜ್ಯಂ ಋಷಿಭಿಃ ಸ್ಮೃತಂ ಅನ್ಯ ದೇವಸ್ಯ ನೈವೇದ್ಯಂ ಭುಕ್ತ ಚಾಂದ್ರಾಯಣಂ ಚರೇತ್ ಅಂತ ಆ ಪರಶುಕ್ಲತ್ರಯರಾದಂತಹ ಪರಮಾತ್ಮ, ಲಕ್ಷ್ಮೀದೇವಿ ಮತ್ತು ಪ್ರಾಣದೇವರ ನೈವೇದ್ಯವನ್ನು ಮಾತ್ರ ಸ್ವೀಕಾರ ಮಾಡಬೇಕು. ಬೇರೆ ದೇವತೆಗಳ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಸ್ವೀಕಾರ ಮಾಡಬಾರದು, ಮಾಡಿದರೆ ಚಾಂದ್ರಾಯಣ ವ್ರತವನ್ನು ಆಚರಿಸಬೇಕು ಎಂಬುದಾಗಿ ಅಗ್ನಿಪುರಾಣದಲ್ಲಿ ಬರುವಂತಹ ಮಾತು. ಅದೇ ರೀತಿ ಇನ್ನೊಂದು ಪ್ರಧಾನ, ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡದೆ ಅವರಿಗೂ ಕೂಡ ನೇರವಾಗಿ ನೈವೇದ್ಯ ಮಾಡಬಾರದು. ಒಂದು ದೇವಸ್ಥಾನ ಇರುತ್ತೆ, ಉದಾಹರಣೆಗೆ ಯಾವುದೋ ಒಂದು ಶೇಷದೇವರ ದೇವಸ್ಥಾನ ಅಂತ ಇಟ್ಕೊಂಡಾಗ ಆ ಶೇಷದೇವರಿಗೆ ಡೈರೆಕ್ಟ್ ಆಗಿ ನೈವೇದ್ಯವನ್ನು ಮಾಡಬಾರದು. ಪರಮಾತ್ಮನಿಗೆ ನೈವೇದ್ಯ ಮಾಡಿಯೇನೆ ಅವರು ನೈವೇದ್ಯ ಮಾಡಬೇಕು. ಯಾಕೆ ಅಂತ ಹೇಳಿ ಅವರು ಕೂಡ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನು ಮಾತ್ರ ಸ್ವೀಕಾರ ಮಾಡ್ತಾ ಇರ್ತಾರೆ. ಹಾಗಾಗಿ ಬೇರೆ ದೇವತೆಗಳ ನೈವೇದ್ಯ ಮಾಡಬೇಕಾದ್ರೆ ಅವರಿಗೆ ನೈವೇದ್ಯ ಮಾಡಿಯೇನೆ ಅದನ್ನು ಅವರಿಗೆ ಸಮರ್ಪಣೆ ಮಾಡಬೇಕು ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಮುಂದಿನ ಶ್ಲೋಕ, ಕೋಟೆಯಿಂದವ ಸಹಸ್ರೈಸ್ತು ಮಾಸೋಪೋಷಣ ಕೋಟಿಭಿಃ ಯತ್ಫಲಂ ಲಭ್ಯತೆ ಪುಂಭಿಃ ವಿಷ್ಣೋರ್ ನೈವೇದ್ಯ ಭಕ್ಷಣಾತ್. ಹಿಂದೆ ಹೇಳಿದಂತೆ ಪರಮಾತ್ಮನ ಆ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ರು ಪರಮಾತ್ಮ, ಮಹಾಲಕ್ಷ್ಮೀ ದೇವಿ ಮತ್ತು ವಾಯುದೇವರು ಅಂತ. ಅದಕ್ಕೆ ಏನು ಫಲ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಕೋಟೆಯಿಂದವ ಸಹಸ್ರೈಸ್ತು ಮಾಸೋಪೋಷಣ ಕೋಟಿವಿಹಿ ಅಂತ. ಹಿಂದೆ ಹೇಳಿದಂತೆ ಆ ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಅಂತ ಹೇಳಿದ್ರು, ಅನ್ಯ ದೇವತೆಗಳ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಅಂತ. ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಎಷ್ಟು ಪುಣ್ಯ ಬರುತ್ತೆ ಅಂದ್ರೆ ಕೋಟೆಯಿಂದವ ಸಹಸ್ರೈಸ್ತು ಅಂತ. ಅಂದ್ರೆ ಸಾವಿರಾರು ಬಾರಿ ಇಂದು ವ್ರತ, ಇಂದು ಅಂದ್ರೆ ಚಾಂದ್ರಾಯಣ ವ್ರತ ಅಂತ.
ಸಾವಿರಾರು ಬಾರಿ ಚಾಂದ್ರಾಯಣ ವ್ರತವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ, ಅದೇ ರೀತಿಯಾಗಿ ಮಾಸೋಪೋಷಣ ಕೋಟಿಭಿಹಿ, ತಿಂಗಳುಗಟ್ಟಲೆ ಉಪವಾಸ ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ, ಯತ್ಫಲಂ ಲಭ್ಯತೆ ಪುಂಬಿಹಿ ವಿಷ್ಣೋರ್ ನೈವೇದ್ಯ ಭಕ್ಷಣಾತ್. ಅಂದ್ರೆ ಅನೇಕ ಬಾರಿ ಚಾಂದ್ರಾಯಣ ವ್ರತವನ್ನು ಮಾಡಿದರೆ, ಅನೇಕ ಬಾರಿ ತಿಂಗಳುಗಟ್ಟಲೆ ಉಪವಾಸವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ ಅಷ್ಟೆಲ್ಲ ಪುಣ್ಯ ಎಂಬುದು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನು ತಿನ್ನುವುದರಿಂದ ಬರುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಪರಮ ಪಾವನವಾದದ್ದು ಆ ಪರಮಾತ್ಮನ ನೈವೇದ್ಯ. ಆ ಪರಮಾತ್ಮನ ನೈವೇದ್ಯವನ್ನು ಅವಶ್ಯವಾಗಿ ಸ್ವೀಕಾರ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ ಈ ಕೋಟ್ಯೇಂದವ ಸಹಸ್ರೇಸ್ತು ಎಂಬಂತಹ ಶ್ಲೋಕದಲ್ಲಿ. ಮುಂದಿನ ಶ್ಲೋಕ, ವಿಷ್ಣೋರ್ ನೈವೇದ್ಯ ಶೇಷೇಣ ಯೋ ಭುನಕ್ತಿ ದಿನೇ ದಿನೇ ಸಿಕ್ಥೇ ಸಿಕ್ಥೇ ಲಭೇತ್ ಪುಣ್ಯಂ ಚಾಂದ್ರಾಯಣ ಶತಾಧಿಕಂ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಯಾರು ದಿನೇ ದಿನೇ ಅಂದ್ರೆ ಪ್ರತಿನಿತ್ಯ, ಪ್ರತಿದಿನದಲ್ಲಿಯೂ ಕೂಡ ವಿಷ್ಣೋಹೋ ನೈವೇದ್ಯ ಶೇಷೇಣ ಯೋ ಭುನಕ್ತಿ, ಪರಮಾತ್ಮನ ಆ ನೈವೇದ್ಯ ಶೇಷವನ್ನು, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನ ಯೋ ಭುನಕ್ತಿ, ಭುನಕ್ತಿ ಅಂತ ಹೇಳಿ ತಿಂತಾನೋ ಅಂತ. ಯಾವ ವ್ಯಕ್ತಿ ಪ್ರತಿನಿತ್ಯವೂ ಕೂಡ ಆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತಾನೋ ಅಂತಹ ವ್ಯಕ್ತಿಗೆ ಸಿಕ್ಥೇ ಸಿಕ್ಥೇ ಲಭೇತ್ ಪುಣ್ಯಂ ಚಾಂದ್ರಾಯಣ ಶತಾಧಿಕಂ ಅಂತ. ಸಿಕ್ಥೇ ಸಿಕ್ಥೇ ಅಂತ ಹೇಳಿದ್ರೆ ಒಂದೊಂದು ತುತ್ತಿಗೂ ಕೂಡ ಅಂತ. ಒಂದೊಂದು ತುತ್ತಿಗೂ ಕೂಡ ಆ ವ್ಯಕ್ತಿಗೆ ಏನಾಗುತ್ತೆ, ಪರಮಾತ್ಮನ ನೈವೇದ್ಯವನ್ನು ತಿಂದಾಗ ಚಾಂದ್ರಾಯಣ ಶತಾಧಿಕಂ, ಆ ನೂರಾರು ಚಾಂದ್ರಾಯಣಗಳ ವ್ರತವನ್ನು ಮಾಡಿದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವಾಸ್ತವಿಕವಾಗಿ ಏನು ತಿಂದರೂ ಕೂಡ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಲೇಬೇಕು. ಆದರೆ ಕೆಲವೊಂದು ಬಾರಿ ಅನಿವಾರ್ಯವಾಗಿ ಇನ್ನೊಂದು ನೀರು ಕುಡಿತೇವೆ ಅಥವಾ ಇನ್ನೊಂದೇನೋ ತಿಂತೇವೆ. ಆ ಸಂದರ್ಭದಲ್ಲಿ ಪ್ರತಿನಿತ್ಯ ಆ ಪರಮಾತ್ಮನಿಗೆ ಏನು ಬೆಳಗ್ಗೆ ನೀರನ್ನು ನೈವೇದ್ಯ ಮಾಡ್ತೇವೆ, ಅದನ್ನ ಆ ನೀರಿಗೆ ಕುಡಿಯುವಂತಹ ನೀರಿಗೆ ಸೇರಿಸಬೇಕು. ಅಥವಾ ಇನ್ನೇನಾದರೂ ಅನುಕೂಲತೆಗಳನ್ನು ಮಾಡಿಕೊಂಡು ಅದು ಆಗದೆ ಹೋದರೆ ಕನಿಷ್ಠ ಆ ನೀರನ್ನು ಅಥವಾ ಇನ್ನೇನನ್ನು ಸ್ವೀಕಾರ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ಏನೇ ಅದನ್ನು ನಾವು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿ, ಪರಮಾತ್ಮ ಇದು ನಿನಗೆ ಅರ್ಪಿತ, ಇದು ನಿನ್ನ ನೈವೇದ್ಯ, ಇದನ್ನ ತಿಂತಾ ಇದ್ದೇನೆ, ಕುಡಿತಾ ಇದ್ದೇನೆ ಅಂತ ಆ ಸಂದರ್ಭದಲ್ಲಿಯೇನೆ ಆ ಮನಸ್ಸಿನಿಂದಾಗಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿ, ಭಕ್ತಿಯನ್ನು ಸಮರ್ಪಣೆ ಮಾಡಿ ಅದನ್ನು ಸ್ವೀಕಾರ ಮಾಡಿದಾಗ ಅದು ಕೂಡ ಪರಮಾತ್ಮನ ನೈವೇದ್ಯ ಅಂತ ಕರ್ಸ್ಕೊಳ್ಳುತ್ತೆ. ಹಾಗಾಗಿ ಯಾವುದನ್ನು ಸ್ವೀಕಾರ ಮಾಡಬೇಕಾದರೂ ಕೂಡ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿಯೇನೆ ಸ್ವೀಕಾರ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನೈವೇದ್ಯಶೇಷಂ ತುಳಸಿ ವಿಮಿಶ್ರಿತಂ ವಿಶೇಷತಃ ಪಾದಜಲೇನ ಸಿಕ್ತಂ ಯೋಷ್ಣಾತಿ ನಿತ್ಯಂ ಪುರತೋ ಮುರಾರೇಹೆ ಪ್ರಾಪ್ನೋತಿ ಯಜ್ಞಾಯುತ ಕೋಟಿ ಪುಣ್ಯಂ. ಈ ಶ್ಲೋಕದಲ್ಲಿ ಆ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡೋದ್ರಿಂದಾಗಿ ಯಾವ ರೀತಿಯಾದಂತಹ ಪುಣ್ಯ ಎಂಬುದಾಗಿ ಮತ್ತೆ ಹೇಳ್ತಾ ಇದ್ದಾರೆ. ಆ ನೈವೇದ್ಯ ಶೇಷಂ ತುಳಸಿ ವಿಮಿಶ್ರಿತಂ, ಆ ನೈವೇದ್ಯವನ್ನು ಹೇಗೆ ತಿನ್ನಬೇಕು ಅಂತ ವಿಶೇಷವಾಗಿ ಅದಕ್ಕೆ ತುಳಸಿಯನ್ನು ಹಾಕಿ ನೈವೇದ್ಯ ಮಾಡಿರಬೇಕು. ಅದೇ ರೀತಿಯಾಗಿ ಊಟ ಮಾಡುವಂತ ಸಂದರ್ಭದಲ್ಲಿ ಕೂಡ ಅದರ ಮೇಲೆ ಒಂದು ತುಳಸಿ ದಳವನ್ನು ಹಾಕಬೇಕು. ಹೀಗೆ ತುಳಸಿ ವಿಮಿಶ್ರಿತಂ, ತುಳಸಿಯನ್ನು ಹಾಕಿರಬೇಕು. ಹಾಗೆ ವಿಶೇಷತಃ ಪಾದಜಲೇನ ಸಿಕ್ತಂ, ಪರಮಾತ್ಮನ ತೀರ್ಥವನ್ನು ಅದರ ಮೇಲೆ ಹಾಕಬೇಕು. ನಾವು ಈಗ ಊಟ ಮಾಡೋಕಾರೆ ನೋಡ್ತೇವೆ, ಪ್ರಾರಂಭದಲ್ಲಿ ಒಂದು ಸೌಟು ತೀರ್ಥ ಹಾಕ್ತಾ ಹೋಗ್ತಾರೆ ಎಲೆಗೆ, ಆನಂತರ ಮತ್ತೆ ಆಪೋಷಣ ತೆಗೆದುಕೊಳ್ಬೇಕಾದ್ರೆ ಕೈಯಲ್ಲಿ ತೀರ್ಥ. ಹಾಗಾಗಿ ತುಳಸಿಯನ್ನು ಹಾಕಿರಬೇಕು. ವಿಶೇಷತಃ ಪಾದಜಲೇನ ಸಿಕ್ತಂ, ಪರಮಾತ್ಮನ ತೀರ್ಥವನ್ನು ಹಾಕಬೇಕು. ಆ ರೀತಿಯಾದಂತಹ ನೈವೇದ್ಯ ಶೇಷಂ, ಪರಮಾತ್ಮನ ನೈವೇದ್ಯವನ್ನ ಯೋಷ್ಣಾತಿ ನಿತ್ಯಂ ಪುರತೋ ಮುರಾರೇಹೆ, ಅಂತಹ ನೈವೇದ್ಯವನ್ನ ಯಾರು ಪರಮಾತ್ಮನ ಮುಂದೆ ಸ್ವೀಕಾರ ಮಾಡ್ತಾನೋ, ಅರ್ಥಾತ್ ಆ ಸಾಲಗ್ರಾಮಾದಿಗಳ ಸನ್ನಿಧಿಯಲ್ಲೇ ಸ್ವೀಕಾರ ಮಾಡಬೇಕು ಅಂತ. ಅಂದರೆ ಒಂದಾ ಮನೆಯಲ್ಲಿ, ಒಂದಾ ದೇವಸ್ಥಾನದಲ್ಲಿ, ದೇವಸ್ಥಾನದಲ್ಲಿಯೂ ಪರಮಾತ್ಮನ ಸನ್ನಿಧಾನ ಇದ್ದೇ ಇರುತ್ತೆ, ಮನೆಯಲ್ಲಿಯೂ ಆ ಸುದರ್ಶನ ಸಾಲಗ್ರಾಮಾದಿಗಳ ಸನ್ನಿಧಾನ ಇದ್ದೇ ಇರುತ್ತೆ. ಆ ರೀತಿಯಾಗಿ ಪರಮಾತ್ಮನ ನೈವೇದ್ಯವನ್ನ ಪರಮಾತ್ಮನ ಸನ್ನಿಧಾನದಲ್ಲಿ ಯೋಷ್ಣಾತಿ ನಿತ್ಯಂ ಪುರತೋ ಮುರಾರೇಹೆ, ಮುರಾರಿ ಅಂತ ಹೇಳಿದ್ರೆ ಪರಮಾತ್ಮ, ಅವನ ಸನ್ನಿಧಾನದಲ್ಲಿ ಯಾರು ಸ್ವೀಕಾರ ಮಾಡ್ತಾರೋ ಅಂತಹ ವ್ಯಕ್ತಿ ಪ್ರಾಪ್ನೋತಿ ಯಜ್ಞಾಯುತ ಕೋಟಿ ಪುಣ್ಯಂ ಅಂತ ಸಾವಿರಾರು ಯಜ್ಞಯಾಗಾದಿಗಳನ್ನು ಮಾಡಿದಂತಹ ಫಲ ಎಂಬುದು ಸುಲಭವಾಗಿ ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಷ್ಟೆಲ್ಲ ಫಲ, ತಿಂಗಳುಗಟ್ಟಲೆ ಉಪವಾಸ, ಅನೇಕ ಸಾವಿರಾರು ಹೋಮಾದಿಗಳನ್ನು ಮಾಡಿದಂತಹ ಫಲ, ಇದೆಲ್ಲ ಕೇವಲ ಪರಮಾತ್ಮ ನೈವೇದ್ಯವನ್ನು ಮಾಡಿದ್ರಿ ತಿನ್ನೋದ್ರಿಂದ ಯಾಕೆ ಸಿಗುತ್ತೆ ಅಂತ ಹೇಳಿದ್ರೆ ಅದು ಪಾವನಂ ವಿಷ್ಣು ನೈವೇದ್ಯಂ ಅಂತ ನಾವು ಮೊದಲು ಕೇಳಿದಂತೆ ಪರಮ ಪಾವನವಾದದ್ದು ಮತ್ತು ಸರ್ವೋತ್ತಮನಾದಂತಹ ಪರಮಾತ್ಮನ ಉಚ್ಚಿಷ್ಟ, ಇಡೀ ಜಗತ್ತನ್ನೇ ನಿಯಮನ ಮಾಡುವಂತಹ, ಯಾವುದೇ ರೀತಿಯಾದಂತಹ ಹುಟ್ಟು ಸಾವು ಇಲ್ಲದೆ ಇರುವಂತಹ, ಒಂದೇ ಒಂದು ದೋಷದ ಸ್ಪರ್ಶವೂ ಇಲ್ಲದೆ ಇರುವಂತಹ ಪರಮಾತ್ಮನ ನೈವೇದ್ಯ. ಹಾಗಾಗಿ ಅಂತಹ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಿದಾಗ ಈ ರೀತಿಯಾದಂತಹ ಫಲ ಎಂಬುದು ಬರುತ್ತೆ ಎಂಬುದಾಗಿ ಈ ನೈವೇದ್ಯ ಶೇಷಂ ತುಳಸಿ ವಿಮಿಶ್ರಿತಂ ಎನ್ನುವಂತಹ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಹೇಳ್ತಾರೆ, ತ್ವಯೋಪಭುಕ್ತ ಸೃಗ್ಗಂಧ ವಾಸೋಲಂಕಾರ ಚರ್ಚಿತಾಃ ಉಚ್ಚಿಷ್ಟ ಭೋಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ. ಈ ರೀತಿಯಾಗಿ ಆ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡಿ ನಾವು ಪರಮಾತ್ಮನ ಹತ್ತಿರ ಪ್ರಾರ್ಥನೆಯನ್ನು ಮಾಡಬೇಕು ಅಂತ, ನಮ್ಮ ನಿವೇದನೆ ಹೇಳ್ಕೊಳ್ಬೇಕು ಅಂತ. ಏನಂದ್ರೆ ತ್ವಯೋಪಭುಕ್ತ ಸೃಗ್ಗಂಧ ವಾಸೋಲಂಕಾರ ಚರ್ಚಿತಾಹ ಅಂತ, ತ್ವಯ ಅಂದ್ರೆ ನಿನ್ನಿಂದ, ಉಪಭುಕ್ತ ನೀನು ಭುಂಜಿಸಿದ ಮೇಲೆ, ನೀನು ಸ್ವೀಕಾರ ಮಾಡಿದ ಮೇಲೆ ನಾವೇನ್ ಮಾಡ್ತೇವೆ, ಅದನ್ನೆಲ್ಲ ಸ್ವೀಕಾರ ಮಾಡ್ತೇವೆ. ಏನನ್ನ? ಸೃಕ್, ಸೃಕ್ ಅಂತ ಹೇಳಿದ್ರೆ ಮಾಲೆ, ಹೂವಿನ ಹಾರ ಅಂತ. ಅದೇ ರೀತಿಯಾಗಿ ಗಂಧ, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಗಂಧವನ್ನೇ ನಾವು ಹಚ್ಚಿಕೊಳ್ಳಬೇಕು. ಉಳಿದ ದೇವತೆಗಳಿಗೂ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಗಂಧವನ್ನೇ ಕೊಡಬೇಕು. ಅದೇ ರೀತಿಯಾಗಿ ವಾಸ ಅಂದ್ರೆ ವಸ್ತ್ರ, ಪರಮಾತ್ಮನಿಗೆ ಆ ವಸ್ತ್ರವನ್ನು ಸಮರ್ಪಣೆ ಮಾಡಿ, ಸಮರ್ಪಣೆ ಮಾಡಲಿಕ್ಕೆ ಅಂದ್ರೆ ಮಡಿಯಲ್ಲಿ ಹಾಕಲಿಕ್ಕೆ ಯೋಗ್ಯವಾದಂತಹ ವಸ್ತ್ರಗಳಿದ್ದರೆ ಕೊಡಬೇಕು, ಮಡಿಯಿಂದಲೇ ಹಾಕಬೇಕು, ಇಲ್ಲವಾದರೆ ಪರಮಾತ್ಮನ ಮುಂದೆ ಇಟ್ಟು ಸಮರ್ಪಣೆ ಮಾಡಿ ಹಾಕಿಕೊಳ್ಳಬೇಕು. ಹಾಗೆ ಅಲಂಕಾರ, ಆಭರಣಗಳನ್ನು ಅಷ್ಟೇ, ಹೊಸದಾಗಿ ಆಭರಣಗಳನ್ನು ತೆಗೆದುಕೊಂಡಾಗ ಅದನ್ನು ಪರಮಾತ್ಮನಿಗೆ, ಲಕ್ಷ್ಮೀದೇವಿಗೆ ಸಮರ್ಪಣೆ ಮಾಡಿಯೇ ನಾವೇ ಹಾಕೊಳ್ಬೇಕು. ಹೀಗೆ ತ್ವಯೋಪಭುಕ್ತ ಸ್ರಕ್ ಗಂಧ ವಾಸೋಲಂಕಾರ ಚರ್ಚಿತ. ಇವತ್ತು ನಾವು ಏನು ಬೆಳ್ಳಿ ಬಂಗಾರ ಬಟ್ಟೆ ಎಲ್ಲ ಹಾಕೊಂಡಿದ್ದೇವೆ, ಅದೇ ಎಲ್ಲವೂ ಕೂಡ ತ್ವಯೋಪಭುಕ್ತ, ನೀನು ಸ್ವೀಕರಿಸಿ ಕೊಟ್ಟ ಮೇಲೆ ನಾವು ಅದನ್ನು ನಿನ್ನ ಪ್ರಸಾದ ಅಂತ ಹಾಕೊಂಡಿದ್ದೇವೆ. ಹಾಗಾಗಿ ಉಚ್ಚಿಷ್ಟ ಭೋಜಿನೋ ದಾಸಾಹ, ನಾವೆಲ್ಲರೂ ಕೂಡ ನಿನ್ನ ಉಚ್ಚಿಷ್ಟವನ್ನು ತಿನ್ನುವಂತಹ ನಿನ್ನ ದಾಸರು, ಸೇವಕರು. ಪರಮಾತ್ಮ, ನೀನು ಊಟ ಮಾಡಿ ಬಿಟ್ಟಂತಹ ಅನ್ನವನ್ನು ಸ್ವೀಕಾರ ಮಾಡುವಂತಹ ದಾಸರು ನಾವೆಲ್ಲರೂ. ಹಾಗಾಗಿ ತವ ಮಾಯಾಂ ಜಯೇಮಹಿ, ಈ ರೀತಿಯಾಗಿ ನಿನಗೆ ಸಮರ್ಪಣೆ ಮಾಡಿದಂತಹ ಹೂವು, ಗಂಧ, ಬಟ್ಟೆ, ಮತ್ತೆ ಏನು ಅಲಂಕಾರದ ಆಭರಣಗಳು, ಅದೇ ರೀತಿಯಾಗಿ ನಿನ್ನ ನೈವೇದ್ಯ, ಇದೆಲ್ಲವನ್ನು ಕೂಡ ತಿನ್ನುವುದರಿಂದಾಗಿ ನಾವೆಲ್ಲರೂ ಕೂಡ ನಿನ್ನ ದಾಸರು. ವಾಸ್ತವಿಕವಾಗಿ ಪರಮಾತ್ಮನ ನೈವೇದ್ಯ ತಿನ್ನುವಂತಹ ನಾವೂ ದಾಸರೇ, ತಿನ್ನದೇ ಇರುವಂತಹ ವ್ಯಕ್ತಿಗಳು ದಾಸರೇ, ಎಲ್ಲರೂ ಪರಮಾತ್ಮನ ದಾಸರೇನೆ. ಆದರೆ ಆ ದಾಸ್ಯ, ನಾವು ಅವನ ದಾಸರು ಎನ್ನುವಂತಹ ಭಾವನೆ ನಮಗಿರಬೇಕು, ಆ ಜ್ಞಾನ ಇರಬೇಕು. ಆ ಜ್ಞಾನ ಇನ್ನಷ್ಟು ಜಾಗೃತವಾಗುವುದು ಯಾವಾಗ ಅಂತ ಹೇಳಿದ್ರೆ ಈ ರೀತಿಯಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ವಸ್ತುಗಳನ್ನ ಸ್ವೀಕಾರ ಮಾಡುವುದರಿಂದಾಗಿ. ಹಾಗಾಗಿ ಉಚ್ಚಿಷ್ಟ ಭೋಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ, ಪರಮಾತ್ಮ ಈ ರೀತಿಯಾಗಿ ನಿನಗೆ ಸಮರ್ಪಣೆ ಮಾಡಿದಂತಹ ಎಲ್ಲವನ್ನು ಕೂಡ ನಾವು ಸ್ವೀಕಾರ ಮಾಡಿ ನಾವೇನ್ ಮಾಡ್ತೇವೆ, ನಿನ್ನ ಮಾಯೆಯನ್ನು ಗೆಲ್ತೇವೆ ಅಂತ. ನಿನ್ನ ಮಾಯೆಯನ್ನು ಗೆಲ್ಲೋದು ಅಂತ ಹೇಳಿದ್ರೆ ಪರಮಾತ್ಮ ನಮ್ಮೆಲ್ಲರ ಒಳಗಡೆನೂ ಇದ್ದಾನೆ, ನಮ್ಮೆಲ್ಲರ ಹೊರಗಡೆನೂ ಇದ್ದಾನೆ, ಎಲ್ಲ ಕಡೆ ವ್ಯಾಪ್ತನಾಗಿ ಇದ್ದಾನೆ. ಎಲ್ಲ ಕಡೆ ವ್ಯಾಪ್ತನಾಗಿ ಇದ್ದರೂ ಕೂಡ ಅವನ ಜ್ಞಾನ ನಮಗೆ ಬರ್ತಾ ಇಲ್ಲ. ಕಾರಣ ಅವನ ಮಾಯೆ, ಅಂದ್ರೆ ನಮ್ಮ ಮೇಲೆ ಹಾಕಿದಂತಹ ಅಜ್ಞಾನ. ಹಾಗಾಗಿ ಪರಮಾತ್ಮ ಇಷ್ಟೆಲ್ಲವನ್ನು ಕೂಡ ಸ್ವೀಕಾರ ಮಾಡೋದರಿಂದಾಗಿ ನಾವು ಅಜ್ಞಾನವನ್ನು ಗೆದ್ದು ಜ್ಞಾನದ ಮೂಲಕ ನಿಮ್ಮನ್ನು ಕಾಣ್ತೇವೆ ಎಂಬುದಾಗಿ ನಾವು ಅವನ ಹತ್ತಿರ ಪ್ರಾರ್ಥನೆ ಮಾಡಬೇಕು ಅಂತೆ. ಹಾಗಾಗಿ ಪ್ರಧಾನ ಗುರಿ ಅದು ಜ್ಞಾನ. ಜ್ಞಾನೇನೇವ ಪರಂಪದಂ ಅಂತ ಮೋಕ್ಷ ಸಿಗಬೇಕು ಅಂತ ಹೇಳಿದ್ರೆ ಪ್ರಧಾನ ಕಾರಣ ಜ್ಞಾನ. ಉಳಿದ ಎಲ್ಲ ಸತ್ಕರ್ಮಗಳನ್ನು ಮಾಡಿದರೂ ಕೂಡ ಅದು ಕೊನೆಗೆ ಹೋಗಿ ಸೇರುವುದು ಜ್ಞಾನದ ಮೂಲಕವೇನೆ ಮೋಕ್ಷ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ನಾವು ಪ್ರಾರ್ಥನೆ ಮಾಡೋದು ಏನಂತ ಹೇಳಿದ್ರೆ, ಉಚ್ಚಿಷ್ಟ ಭೋಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ ಅಂತ ನಿನ್ನ ಉಚ್ಚಿಷ್ಟವನ್ನು ಸ್ವೀಕಾರ ಮಾಡುವಂತಹ ನಾವು ನಿನ್ನ ಮಾಯೆಯನ್ನು ಗೆದ್ದು ಆ ಜ್ಞಾನದ ಮೂಲಕ ನಿನ್ನನ್ನು ಪಡೀತೇವೆ ಎಂಬುದಾಗಿ ನಾವು ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ವಿಶೇಷವಾಗಿ ಆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನು ಸ್ವೀಕಾರ ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೆ, ಅದರಿಂದ ವಿಶೇಷವಾಗಿ ನಮ್ಮ ಪಾಪಗಳು ನಾಶ ಆಗಿ ಆ ಒಂದು ಪರಮಾತ್ಮನ ಜಾಗೃತಿ, ಅವನ ಜ್ಞಾನ, ಆ ಮೂಲಕ ಆ ಮೋಕ್ಷ ಎಂಬುದು ಸಿಗುತ್ತೆ ಎಂಬುದಾಗಿ ಇವತ್ತಿನ ಪಾಠದಲ್ಲಿ ನಾವು ನೋಡಿಕೊಂಡಿದ್ದೇವೆ. ಮುಂದಿನ ಪಾಠ ಸೋಮವಾರದಿಂದ ನಡೆಯುತ್ತೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಮಸ್ತು.